ನಿನ್ನೆಯಿಂದಲೇ ನಮ್ಮ ಪದ್ಮನಗರ ವಿಧಾನಸಭಾ ಕ್ಷೇತ್ರದ ಎರಡು ಬ್ಲಾಕ್ನಿಂದ ಸುಮಾರು ನೂರಾರು ಜನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ ಇದು ಐತಿಹಾಸಿಕ ಸಮಾವೇಶ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿದಂಥ ಸಮಾವೇಶ ಇವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನೂರು ವರ್ಷ ನಮ್ಮ ಮಹಾತ್ಮ ಗಾಂಧೀಜಿಯವರು ಈ ಕಾರ್ಯಕ್ರಮನ ಅಧ್ಯಕ್ಷತೆ ವಹಿಸಿದಂಥ ದಿವಸ ಇವತ್ತು ಆಗಿರ್ತದೆ ಮುಂದೆ ಆಗಿದಂಥ ದಿನ ನಾವೆಲ್ಲ ಆಗಲೇ ಕಾರ್ಯಕ್ರಮ ಇದು ಮಾಡಿದ್ವಿ ಅವತ್ತು ಆಯೋಜನೆ ಮಾಡಿದ ದಿವಸ ನಮ್ಮ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಗಳು ಮಂತ್ರಿಗಳು ಆವತ್ತು ನಿಧಾನರಾದರಿಂದ ಕಾರ್ಯಕ್ರಮ ಮುಂದೂಡಲಾಗಿತ್ತು ಇವತ್ತು ಅದೇ ಕಾರ್ಯಕ್ರಮ ಭಾಳ ಅದ್ದೂರಿಯಿಂದ ನಡೀತಾ ಇದೆ ನಮ್ಮ ಎರಡು ಬ್ಲಾಕು ಅಧ್ಯಕ್ಷರುಗಳು ಹಾಗೂ ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳು ಎಲ್ಲ ಪದ್ಮನಗರ ಮುಂಚೂಣಿ ಘಟಕದ ಅಧ್ಯಕ್ಷರು ಎಲ್ಲ ಲೀಡರು ಕಾರ್ಯಕರ್ತರು ಮಹಿಳಾ ಮುಖಂಡರು ಎಲ್ಲ ಬಂದು ಈ ಕಾರ್ಯಕ್ರಮಕ್ಕೆ ಭಾಗ ಭಾಗವಹಿಸಿದ್ದೀವಿ ತುಂಬ ಖುಷಿ ಆಗ್ತಾಯಿದೆ ಈ ಕಾರ್ಯಕ್ರಮ ಇವತ್ತು ಬೆಳಗಾಮಲ್ಲಿ ನೋಡಿದ್ರೆ ನಮಗೆ ತುಂಬ ಸಂತೋಷ ಆಗ್ತಿದೆ ತುಂಬ ಖುಷಿ ಆಗ್ತಾಯಿದೆ ಈ ಖುಷಿನ ಎಲ್ಲರ ಜೊತೆಲಿ ಹಂಚ್ಕೊಳ್ಳೋದಕ್ಕೆ ತುಂಬ ನನಗೆ ಇಷ್ಟ ಆಗ್ತದೆ ಇವತ್ತು ಜೈ ಭೀಮ್ ಜೈ ಸಂವಿಧಾನ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನದ ಒಂದು ಬೃಹತ್ ಕಾಂಗ್ರೆಸ್ ಸಮಾವೇಶ ಬೆಳಗಾವಿಯಲ್ಲಿ ನಡೀತಾ ಇದೆ ಮಹಾತ್ಮ ಗಾಂಧೀಜಿಯವರ ನೂರು ವರ್ಷದ ಅಧ್ಯಕ್ಷತೆಯ ಒಂದು ಸಮಾವೇಶ ಇದು ಸುಮಾರು ಹೋದ ವರ್ಷ ಹೋದ ತಿಂಗಳು ಇಪ್ಪತ್ತ ಐದನೇ ತಾರೀಕು ನಾವು ಇಲ್ಲಿ ಬಂದಿದ್ವಿ ಊರ ಹಬ್ಬ ಥರ ಇತ್ತು ಮೈಸೂರು ದಸರಾ ಹೆಂಗಿರುತ್ತೆ ಆ ಥರ ಅಲಂಕಾರ ಮಾಡಿ ಇಡೀ ಬೆಳಗಾವಿ ನಗರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರು ಅದೇ ರೀತಿ ನಮ್ಮ ಮಾಜಿ ಪ್ರಧಾನಮಂತ್ರಿಗಳಾದ ಮನ್ಮೋ ಮನಮೋಹನ್ ಸಿಂಗ್ ಅವರು ನಿಧನರಾದರು ಅದ ಕಾರಣ ಇದು ತಿರ್ಗ ಎರಡನೇ ಸಲ ಈ ಪ್ರೋಗ್ರಾಂ ಇಲ್ಲಿ ಭಾಗಿಯಾಗಿದ್ವಿ ಪದ್ಮಾಭನಗರ ಕ್ಷೇತ್ರದಿಂದ ನಮ್ಮ ವಾರ್ಡ್ ಅಧ್ಯಕ್ಷರುಗಳು ಮಹಿಳಾ ಅಧ್ಯಕ್ಷರುಗಳು ಆಮೇಲೆ ಕಾರ್ಯಕರ್ತರುಗಳು ಮುಖಂಡರುಗಳು ನಾವೆಲ್ಲರೂ ಸೇರಿ ಇಲ್ಲಿ ಈ ಕಾರ್ಯಕ್ರಮಕ್ಕೆ ನಾವು ಭಾಗವಹಿಸ್ತೀವಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ಯಶಸ್ವಿಗೊಳಿಸ್ಬೇಕಂತ ಬಂದಿದ್ದೀವಿ ಸರ್